ಹರಪನಹಳ್ಳಿ ಕಳ್ಳತನ ಪ್ರಕರಣದಲ್ಲಿ ಇಬ್ಬರು ಅಂತಾರಾಜ್ಯ ಆರೋಪಿಗಳ ಬಂಧನ. 11.65 ಲಕ್ಷ ರೂ ಮೌಲ್ಯದ ಬಂಗಾರ ಬೆಳ್ಳಿ ಆಭರಣ ವಶ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಪಟ್ಟಣದಲ್ಲಿ ನಡೆದ ಮನೆ ಕಳ್ಳತನ ಪ್ರಕರಣವನ್ನ ಪೊಲೀಸರು ಬಿಚ್ಚಿದ್ದಾರೆ. ಮಧ್ಯಪ್ರದೇಶ ಮೂಲದ ಇಬ್ಬರು ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿ 11,65,000 ರು ಮೌಲ್ಯದ ಬಂಗಾರ ಮತ್ತು ಬೆಳ್ಳಿಯ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಜುಲೈ 17ರಂದು ಹರಪನಹಳ್ಳಿಯ ಕಾಶಿ ಸಂಗಮೇಶ್ವರ ಬಡಾವಣೆಯಲ್ಲಿ ಹಾಲಿ ಶಾಸಕಿ ಲತಾ ಮಲ್ಲಿಕಾರ್ಜುನ ಅವರ ಕಚೇರಿಯ ಬಾಗಿಲು ಮುರಿದು ಕಳ್ಳರು ಕೃತ್ಯ ಎಸಗಿದ್ದರು. ಶ್ರೀಮತಿ ಎಸ್ ಜಾಹ್ನವಿ, ವಿಜಯನಗರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರ ಮಾರ್ಗದರ್ಶನದಲ್ಲಿ ಸಿಪಿಐ ಮಹಂತೇಶ ಸಜ್ಜನ್ ನೇತೃತ್ವದ ಹರಪನಹಳ್ಳಿ ಪೊಲೀಸರ ವಿಶೇಷ ತಂಡ ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ ಕಾರ್ಯಾಚರಣೆ ನಡೆಸಿ ಆರೋಪಿತರಾದ ಜಿಲ್ಯಾ ಅಲಿಯಾಸ್ ಜೀಲು 26 ವರ್ಷ ಮತ್ತು ರಾಕೇಶ್ ಪವಾರ್ 22 ವರ್ಷ ಇವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಜಿ ಮಂಜುನಾಥ್ ಹಾಗೂ ಡಿವೈಎಸ್ಪಿ ವೆಂಕಟಪ್ಪ ನಾಯಕ ಮತ್ತು ಪಿಎಸ್ಐ ಶಂಭುಲಿಂಗ ಹಿರೇಮಠ್, ಮೀನಾಕ್ಷಿ ಮತ್ತು ಸಿಬ್ಬಂದಿಗಳಾದ ರವಿ ದಾದಾಪುರ, ಆನಂದ್ ಮತ್ತು ಮಾಲತೇಶ್, ನಾಗರಾಜ್ ಮತ್ತು ಜಗದೀಶ್, ಯರ್ರಿಸ್ವಾಮಿ, ಗುರುರಾಜ್ ಮತ್ತು ಕುಮಾರ್ ನಾಯ್ಕ್ ಮತ್ತು ಇಮಾಮ್ ಸಾಬ್ ಹಾಗೂ ಹಲವು ಸಿಬ್ಬಂದಿ ವರ್ಗದವರು ಈ ಕಾರ್ಯಾಚರಣೆಯಲ್ಲಿ ಪಾತ್ರವಹಿಸಿದ್ದಾರೆ. ಪೊಲೀಸ್ ಅಧೀಕ್ಷಕಿ ಜಾಹ್ನವಿ ಅವರು ತಂಡದ ಕಾರ್ಯವನ್ನ ಶ್ಲಾಘಿಸಿದ್ದಾರೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ದಾವಣಗೆರೆ, NKS TV.
July ತಿಂಗಳಲ್ಲಿ. So based on lot of evidence, we have traced this case. Similarly, we are tracing every case that is registered. We are paying equal attention. ಯಾವುದೇ ಕೇಸ್ ರಿಜಿಸ್ಟರ್ ಆದ್ರೂ HBT, we see to it that no cases undetected.
ಅಲ್ಲ ಮೇಡಮ್, ಅಂದರೆ ನೀವು ಜನಪ್ರತಿನಿಧಿ, ಶಾಸಕರು ಅನ್ನೋ ಕಾರಣಕ್ಕೆ ಇವ್ರ ಕೇಸು ಟ್ರೇಸ್ ಆಗಿದೆ, ಅಂದರೆ ಇದನ್ನು ಪತ್ತೆ ಹಚ್ಚಿದೆ. ಇದೇ ರೀತಿ ನಮ್ಮ ಜಿಲ್ಲೆಯ ಜನರು, ಸಾರ್ವಜನಿಕರ ಪ್ರಕರಣಗಳನ್ನು ನೀವು ಇದೆ ಅಲ್ಲ, ಸಹಜ ನ್ಯಾಯ ಸಿಗ್ತಾ ಇಲ್ಲ ಅಂತ ನಮ್ಮ ಜಿಲ್ಲೆಯಲ್ಲಿ.
ಅದೇ ನಾನು ಹೇಳಿದ್ದು, ಅದೇ ಹೇಳ್ತಾ ಇದ್ದೀನಿ. ಈಗ ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ, ಯಾವುದೇ ಕೇಸ್ ರಿಜಿಸ್ಟರ್ ಆಗಿ ಮ್ಯಾಕ್ಸಿಮಮ್ ಅದೇ 15-20 ಡೇಸ್ ಅದನ್ನ ಪತ್ತೆ ಮಾಡ್ತಾ ಇದ್ದೀವಿ. Whether it is missing case, whether it is HBT case, any form of property offence ಅಲ್ಲಿ ರಿಜಿಸ್ಟರ್ ಆದಮೇಲೆ we take it very seriously and we are detecting every possible.
ಕೆಲವೊಂದು ಸ್ಟೇಷನ್ಗಳಲ್ಲಿ PSI ಮತ್ತು PIಗಳು ಬಳಸುವ ಭಾಷೆಗೆ ಹೆಣ್ಮಕ್ಳು ದೂರು ಕೊಡ್ಲಿಕ್ಕೆ ಕೂಡ ಹೆದರ್ತಾ ಇದ್ದಾರೆ. ಆ ರೀತಿ ಆಗಬಾರ್ದು.
ಆ ರೀತಿ ಆಗದೆ ಇರೋಕ್ಕೆ ಈ ನಿಮಗೂ ಗೊತ್ತಿದೆ, ಈಗ ರೀಸೆಂಟಾಗಿ ನಮ್ಮದು DG circular ಕೂಡ ಬಂದಿದೆ. ಅದ್ರ ಬಗ್ಗೆನೂ ನಾವು ಎಲ್ಲರಿಗೂ we have ಅವ್ರಿಗೆ ಅವೇರ್ನೆಸ್ ಕೊಟ್ಟಿದ್ದೀವಿ.
ಸರಿ ಸರ್.
ಇಂಥದ್ದೇನೋ ಸ್ಪೆಸಿಫಿಕ್.